ಆ, ಸರ್ ನಮಸ್ಕಾರ.
ನಮಸ್ಕಾರ.
ಆ, ವಿಶೇಷವಾಗಿ ಬನ್ನೂರು ಹೋಬಳಿನಲ್ಲಿ ವಿದ್ಯಾಶ್ರಮನ ಪ್ರಥಮ ಬಾರಿಗೆ ತಾವು ಓಪನ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ತಮ್ಮ ಅನಿಸಿಕೆಗಳೇನು ಹೇಳ್ತೀರಾ?
ನಮಸ್ಕಾರ, ನಾನು ಯೋಗೇಂದ್ರ ಅಂತ, ಮೂಲತಃ ಬನ್ನೂರು ಹೋಬಳಿ ಬಸವನಹಳ್ಳಿ ಗ್ರಾಮದವರು. ನಮ್ಮ ತಂದೆ ಶಿಕ್ಷಕರಾಗಿದ್ದಂಥವ್ರು. ಆ, ನಾನು ಕೂಡ M S C M Ed ಪದವೀಧರ ಹಾಗೂ ಸರಿಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಶಿಕ್ಷಣ ಕ್ಷೇತ್ರದ ಕಾರ್ಯವ್ಯಾಪ್ತಿನಲ್ಲಿ ನಾನು ಕೆಲಸ ಮಾಡಿದ್ದೇನೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬನ್ನೂರಲ್ಲಿ ರೋಟರಿ ಸಂಸ್ಥೆ ಇದೆ. ರೋಟರಿ ಸಂಸ್ಥೆಯ ಆ, ಕೆಳಗಡೆ ನಡೀತಾ ಇರ್ತಕ್ಕಂಥ ರೋಟರಿ ಶಾಲೆ ಬನ್ನೂರು ಹಾಗೂ ಇತ್ತೀಚೆಗೆ ಪ್ರಾರಂಭವಾಗಿರುವಂಥ ಆರೋಹಣ ಸೆಂಟ್ರಲ್ ಸ್ಕೂಲ್ ಸೋಮನಾಥಪುರ, ಈ ಎರಡೂ ಶಾಲೆಯಲ್ಲಿ ಗೌರವ ಕಾರ್ಯದರ್ಶಿಯಾಗಿ ಆ, ಏನು ಅಕಾಡೆಮಿಕ್ ವಿಭಾಗ ಇದೆ ಅಲ್ಲಿ ಶಿಕ್ಷಕರನ್ನ ತರಬೇತಿಗೊಳಿಸುವಂಥದ್ದು, ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾದಂಥ ಪಾಠ ಪ್ರವಚನ ನೀಡಲಿಕ್ಕೆ ಏನು ಬೇಕು, ಈ ಎಲ್ಲ ಕಾರ್ಯಕ್ರಮಗಳ ಆಯೋಜನೆ ಮಾಡುವ ಒಂದು ಆ, ಜವಾಬ್ದಾರಿ ನನ್ನ ಮೇಲಿದ್ದು ಅದನ್ನು ಸಮರ್ಪಕವಾಗಿ ನಿರ್ವಹಿಸಿದ್ದೀನಿ ಅಂತ ನಾನಾದರೂ ಭಾವಿಸ್ತೇನೆ. ಆ, ನನಗೆ ಈ ಒಂದು ಇಪ್ಪತ್ತು ವರ್ಷಗಳ ಈ ಸುದೀರ್ಘ ಆ, ಈ ಶಿಕ್ಷಣ ಕ್ಷೇತ್ರದ ಪಯಣದಲ್ಲಿ ನನಗನ್ಸಿದ್ದೇನೆಂದರೆ, ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೂ ಮತ್ತು ಪೋಷಕರಿಗೆ ಏನು ಇವತ್ತಿನ ಅಗತ್ಯತೆ ಇದೆ. ಆ, ನಾವೆಲ್ಲರೂ ಬೋರ್ಡ್ ಎಕ್ಸಾಮ್ಸ್ಗಳ ಬಗ್ಗೆ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರ ಆಲೋಚನೆ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಅಂಕ ಬರಬೇಕು, ಪಿ ಯು ಸಿಯಲ್ಲಿ ಉತ್ತಮ ಅಂಕ ಬರಬೇಕು. ಆದರೆ ಇವತ್ತಿನ ವಾಸ್ತವ ಸ್ಥಿತಿಯಲ್ಲಿ ಇವೆಲ್ಲವೂ ಕೂಡ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಅಂಕಗಳು ನಾವು ಮುಂದಿನ ತರಗತಿಗಳಿಗೆ ಹೋಗೋದಕ್ಕೆ ಅನುಕೂಲ ಮಾಡಿಕೊಡ್ತೇವೆ ಹೊರತು, ನಾವು ಏನನ್ನಾದರೂ ವೃತ್ತಿಪರ ಆ, ವಿಭಾಗದಲ್ಲಿ ನಾವು ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ಕೂಡ ಪ್ರವೇಶ ಪರೀಕ್ಷೆ ಅಥವಾ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಅನ್ನೋದು ಇದ್ದೇ ಇದೆ. ಈಗ ನಾವು ಮೆಡಿಕಲ್ಗೆ ಹೋಗಬೇಕು ಅಂದರೆ ನೀಟ್ ಎಕ್ಸಾಮನ್ನು ಪಾಸ್ ಮಾಡಬೇಕಾಗತ್ತೆ, ಎಂಜಿನಿಯರಿಂಗ್ ಹೋಗಬೇಕು ಅಂದರೆ ಜೆ ಇ ಥರದ ಪರೀಕ್ಷೆಯನ್ನು, ಅಥವಾ ಇನ್ನುಳಿದ ಕೋರ್ಸ್ಗಳಿಗೆ ಹೋಗಬೇಕು ಅಂದರೆ ಸಿ ಇ ಟಿ ಅಂತ ಅನ್ನುವಂಥ ಪ್ರವೇಶವನ್ನು ಪ್ರವೇಶ ಪರೀಕ್ಷೆಯನ್ನು ಮಾಡಬೇಕಾಗಿರುತ್ತೆ. ಈಗ ನಮ್ಮಲ್ಲಿ ವಿದ್ಯಾರ್ಥಿಗಳಿಗೆ ಹತ್ತನೇ ತರಗತಿ ಆದಮೇಲೆ ಇಂತಹ ಒಂದು ಕೋಚಿಂಗನ್ನು ಅಂದರೆ ಪರೀಕ್ಷೆ ಪ್ರವೇಶ ಪರೀಕ್ಷೆಯನ್ನು ಬರೀಬೇಕು ಅಂತ ಹೇಳಿದ್ರೆ ಸ್ವಲ್ಪ ತೊಡಕಾಗುತ್ತೆ ನಮ್ಮ ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳಿಗೆ ಅದರಲ್ಲೂ ಮಿಗಿಲಾಗಿ. ಹಾಗಾಗಿ ವಿದ್ಯಾಶ್ರಮ ಅನ್ನುವಂಥ ಒಂದು ಕಲ್ಪನೆ ಯಾವಾಗ ಶುರುವಾಯಿತು ಅಂತ ಹೇಳಿದ್ರೆ, ನಮ್ಮಲ್ಲಿ ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳನ್ನು ಎಂಟನೇ ತರಗತಿಯಿಂದನೇ ಅವರನ್ನು ನಾವು ಇಂತಹ ಪ್ರವೇಶ ಪರೀಕ್ಷೆಗಳಿಗೆ, ಎಂಟ್ರೆನ್ಸ್ ಎಕ್ಸಾಮಿನೇಷನ್ಗಳಿಗೆ ತರಬೇತಿಗೊಳಿಸೋದು ನಮಗೆ ಬಹಳ ಮುಖ್ಯವಾಗಿದೆ ಅಂತ ಅನ್ನಿಸ್ತು. ಯಾಕೆ ಅಂತ ಹೇಳಿದರೆ, ಎಸ್ ಎಸ್ ಎಲ್ ಸಿ ಆದಮೇಲೆ ಪಿ ಯು ಸಿಗೆ ಅಡ್ಮಿಷನ್ ಆದರೆ ಆ ಮಕ್ಕಳು ಬೋರ್ಡ್ ಎಕ್ಸಾಮ್ಗೂ ತಯಾರಾಗಬೇಕು, ಪಿ ಯು ಬೋರ್ಡ್ ಎಕ್ಸಾಮ್ಗೆ ಜೊತೆ ಜೊತೆಯಲ್ಲಿ ಅವರು ಎಂಟ್ರೆನ್ಸ್ ಎಕ್ಸಾಮ್ಗೂ ತಯಾರಾಗಬೇಕು. ಸೊ ಸ್ವಾಭಾವಿಕವಾಗಿ ಏನಾಗುತ್ತೆ, ಒಂದೇ ಸಾರಿ ಅವರಿಗೆ ಹೆಚ್ಚಿನ ಹೊರೆ ಬೀಳ್ತದೆ. ಅವರಿಗೆ ಮೊದಲು ಹೈಸ್ಕೂಲಿಂದ ಬರುವಾಗ ಆ ಹೊರೆ ಇರಲ್ಲ, ಹತ್ತನೇ ತರಗತಿ ಪಾಸಾಗಿ ಪಿ ಯು ಸಿಗೆ ಹೋದ ತಕ್ಷಣ ಒಂದು ದೊಡ್ಡ ಹೊರೆ ಬಂದ್ಬಿಡುತ್ತೆ. ಇದರಿಂದ ಆಘಾತಕ್ಕೆ ಒಳಗಾಗಿ ಬಹಳಷ್ಟು ಮಕ್ಕಳು ಅವರ ನೈಜ ರೀತಿಯಲ್ಲಿ ಅವರು ಪರ್ಫಾರ್ಮ್ ಮಾಡಲಿಕ್ಕೆ ಆಗೋದಿಲ್ಲ.
ಈ ಒಂದು ಹೊರೆಯನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಮತ್ತು ನಮ್ಮಲ್ಲಿರುವಂತಹ ಈ ವ್ಯವಸ್ಥೆಯ ಒಳಗಡೆ ತಾವು ತಮ್ಮ ಸಾಮರ್ಥ್ಯವನ್ನು ತೋರಿಸೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಎಂಟನೇ ಕ್ಲಾಸು ಅಥವಾ ಒಂಬತ್ತನೇ ಕ್ಲಾಸಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ನಾವು ಏನು ಎಂಟ್ರೆನ್ಸ್ ಎಕ್ಸಾಮ್ ಇದೆ ಅದರ ಮಾಡ್ಯೂಲನ್ನು ಪರಿಚಯ ಮಾಡಿ ಅದಕ್ಕೆ ತಕ್ಕಂತೆ ತರಬೇತಿಯನ್ನು ನಾವು ಗೊಳಿಸಿದರೆ ಮಕ್ಕಳಿಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನು ಮನಗಂಡು ಈ ವಿದ್ಯಾಶ್ರಮವನ್ನು ಸ್ಥಾಪನೆ ಮಾಡಿದ್ವಿ. ಬಹಳ ಮುಖ್ಯವಾದ ಉದ್ದೇಶ ಏನು ಅಂತ ಹೇಳಿದ್ರೆ, ಗ್ರಾಮೀಣದ ಪ್ರದೇಶದ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನು ಸಲೀಸಾಗಿ ಮಾಡಿ, ಯಾಕೆಂದರೆ ನಾನು ಕಂಡುಕೊಂಡಂತೆ ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಸಾಮರ್ಥ್ಯ ಇದೆ ಮತ್ತು ಎಲ್ಲರೂ ಕೂಡ ಪರಿಶ್ರಮ ಪಡುವಂಥವ್ರು, ಕಠಿಣ ಪರಿಶ್ರಮವನ್ನು ಪಡುವಂಥವ್ರು. ಆದರೆ ಅವರಿಗೆ ಅವಕಾಶಗಳನ್ನು ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದು ಕೊರತೆ ಇದೆ. ಆ ಕೊರತೆಯನ್ನು ನೀಗಿಸೋದಕ್ಕೋಸ್ಕರ ಒಂದು ಮಾರ್ಗದರ್ಶನ ಮಾಡೋದಕ್ಕೋಸ್ಕರ ಈ ಒಂದು ವಿದ್ಯಾಶ್ರಮ ಸಂಸ್ಥೆಯನ್ನು ಹುಟ್ಟಾಕಿದ್ವಿ. ಇಲ್ಲಿ ಅವರಿಗೆ ಎಲ್ಲ ರೀತಿಯ ಕೋಚಿಂಗ್ ನಾನು ಹೇಳುವಂಥದ್ದು, ಅವರಿಗೆ ಬೋರ್ಡ್ ಎಕ್ಸಾಮ್ಗಿಂತ ಹೆಚ್ಚಾಗಿ ಎಂಟ್ರೆನ್ಸ್ ಎಕ್ಸಾಮ್ಗೆ ಯಾವ ರೀತಿ ತಯಾರಾಗಬೇಕು ಅದು ಕೋಚಿಂಗ್ ನಡೀತದೆ. ಅದರ ಜೊತೆಗೆ ಯಾರು ಈಗಾಗಲೇ ಸಕ್ಸಸ್ಫುಲ್ ಆಗಿದ್ದಾರೆ ಅಂಥವ್ರ ಜೊತೆ ಮಂತ್ಲಿ ಒಂದು ಓರಿಯೆಂಟೇಷನ್ ಪ್ರೋಗ್ರಾಮ್ ಇರುತ್ತೆ. ಅಂದರೆ ಯಾವ ರೀತಿಯ ಸ್ಕಿಲ್ಸ್ಗಳನ್ನು ಬಳಸ್ಕೊಂಡು ಇಂತಹ ಪ್ರವೇಶ ಪರೀಕ್ಷೆಯನ್ನು ನಾವು ಸುಲಭವಾಗಿ ಇದನ್ನು ಕ್ಲಿಯರ್ ಮಾಡ್ಬೋದು ಅನ್ನುವಂಥ ಕೆಲವು ಸ್ಕಿಲ್ಸ್ಗಳನ್ನು ತೋರಿಸ್ಕೊಡೋದಕ್ಕೋಸ್ಕರ ಮಂತ್ಲಿ ಓರಿಯೆಂಟೇಷನ್ ಪ್ರೋಗ್ರಾಮ್ಸ್ ಇರುತ್ತೆ. ಮತ್ತು ಮಕ್ಕಳಿಗೆ ಇವ್ಯಾಲ್ಯೂಯೇಷನ್, ಮಂತ್ಲಿ ಇವ್ಯಾಲ್ಯೂಯೇಷನ್ ಮೆಥಡ್ಸ್ ಇರುತ್ತೆ. ಮತ್ತು ಅವರು ಹೇಗೆ ಪಠ್ಯವನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂತಹ ಕೆಲವು ಸೂಕ್ಷ್ಮತೆಗಳನ್ನು ಕೂಡ ನಮ್ಮ ವಿದ್ಯಾಶ್ರಮದಲ್ಲಿ ಹೇಳ್ಕೊಡ್ತೀವಿ. ಸೊ ಹಾಗಾಗಿ ಈ ಭಾಗದಲ್ಲಿ ನನಗನ್ಕೊಂಡಿರೋದು ಬಹಳ ಅಗತ್ಯ ಇದ್ದಂತಹ ಒಂದು ಸಂಸ್ಥೆಯ ಈಗ ಓಪನ್ ಆಗ್ತಾ ಇದೆ. ಜೊತೆಗೆ ಇದರಲ್ಲಿ ಖಂಡಿತವಾಗಿ ಮಕ್ಕಳು ತಮ್ಮ ವಿದ್ಯಾಭ್ಯಾಸದ ಹಾಗೂ ತಮ್ಮ ಜ್ಞಾನಾರ್ಜನೆಯ ಹಾಗೂ ತಮ್ಮ ಕನಸಿನ ಏನು ಕೋರ್ಸ್ಗಳಿದೆಯಲ್ಲ ಆ ಕೋರ್ಸ್ಗಳಿಗೆ ಪ್ರವೇಶ ಪಡೆಯೋದಕ್ಕೆ ಖಂಡಿತವಾಗಿ ಅವರು ಸಾಕಾರಗೊಳಿಸ್ಕೋಬೋದು ಅವ್ರ ಕನಸನ್ನು ಅಂತ ಹೇಳಿ ನಾನು ಭಾವಿಸ್ತೇನೆ.
ಸರ್, ಹಾಗೇನೆ ಈಗ ಯಾರೆಲ್ಲ ಟೀಚಿಂಗ್ ಯಾರೆಲ್ಲ ಬರ್ತಾರೆ ಸರ್, ಯಾರೆಲ್ಲ ಕ್ವಾಲಿಫೈ ಆಗಿರುವಂಥ ಬರ್ತಾರೆ?
ನಮ್ಮಲ್ಲಿ ಒಂದು ಭಾವನೆ ಇದೆ, ಏನಂತ ಹೇಳಿದರೆ ಸ್ವಾಭಾವಿಕವಾಗಿ ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಮೈಸೂರಿಂದ, ಮಳವಳ್ಳಿಯಿಂದ ಅಥವಾ ಬೇರೆ ನಗರಗಳಿಂದ ಬಂದು ಟೀಚರ್ ಮಾಡಿದ್ರೆ ಅವರು ಬಹಳ ಬುದ್ಧಿವಂತರಾಗಿರ್ತಾರೆ.
ಶ್ರೇಷ್ಠರು.
ಹಳ್ಳಿನಲ್ಲಿ ಹಳ್ಳಿನಲ್ಲಿ ಇರುವಂಥವ್ರು ಅಷ್ಟು ಅವ್ರಿಗೆ ಕ್ಷಮತೆ ಇಲ್ಲ ಅಂತ ಹೇಳಿ ಭಾವನೆ ಇದೆ. ಆದರೆ ನಾನು ಅದನ್ನು ಸುಳ್ಳು ಅಂತ ಹೇಳ್ತೀನಿ, ಯಾಕೆಂದರೆ ನನ್ನ ಅನುಭವ ಅಷ್ಟೇ. ನಾನೀಗ ನೀವು ಯಾವುದೇ ಒಂದು ವಿಭಾಗದಲ್ಲಿ ನನಗೆ ನನಗೆ ಗೊತ್ತಿರುವಂಥ ವಿಷಯದಲ್ಲಿ ನೀವು ಸಾವಿರಾರು ಜನ ಅಡ್ರೆಸ್ ಮಾಡಿ ಮಾತಾಡಿ ಅಂದರೆ ನಾನು ಮಾತಾಡೋಕ್ಕೆ ಶಕ್ತನಾಗಿದ್ದೀನಿ. ಹಾಗಾದರೆ ನಾನು ಹಳ್ಳಿಯಿಂದ ಬಂದವನಲ್ವೇ? ಹಾಗಾಗಿ ಇಲ್ಲಿ ನಾವು ಏನನ್ನು ನೋಡ್ತೀವಿ ಅಂದರೆ ಸಾಮರ್ಥ್ಯ ಇರುವಂತಹ ಶಿಕ್ಷಕರು, ಅವರು ಹಳ್ಳಿಯವರೇ ಆಗಲಿ ನಗರದವರೇ ಆಗಲಿ, ಹಳ್ಳಿಗಾಡಿನ ಪ್ರತಿಭೆಗಳಿಗೂ ನಾವು ಅವಕಾಶ ಕೊಡಲಿಲ್ಲ ಅಂತ ಹೇಳಿದರೆ ಮತ್ತೆ ನಾವು ನಮ್ಮ ಮಕ್ಕಳನ್ನು ನಾವೇ ಚೆನ್ನಾಗಿ ಅರ್ತಿರೋರು, ಹಳ್ಳಿಗಾಡಿನ ಮಕ್ಕಳಿಗೆ ಏನು ಬೇಕು ಅಂತ ಅರ್ತಿರೋರು ಹಳ್ಳಿಗಾಡಿನಲ್ಲಿ ಓದಿ ಅದರಿಂದ ಮುಂದೆ ಹೋದಂಥವ್ರಿಗೆ ಅದರ ಪರಿಸ್ಥಿತಿ ಗೊತ್ತಿರೋದು. ಹಾಗಾಗಿ ನಾವು ನಗರ ಪ್ರದೇಶದಿಂದ ಶಿಕ್ಷಕರು ಬಂದು ಮಾಡ್ತಾರೆ ಅಥವಾ ಹಳ್ಳಿಗಾಡಿಂದ ಬಂದು ಮಾಡ್ತಾರೆ ಅಂತಲ್ಲ, ಯಾರಿಗೆ ಕ್ಷಮತೆ ಹೆಚ್ಚಾಗಿದೆ, ಯಾರು ಕೇಪಬಿಲಿಟಿ ಇದೆ ಆ ಅಂಥ ಶಿಕ್ಷಕರನ್ನ ನಾವು ಈ ಒಂದು ವಿದ್ಯಾಶ್ರಮದಲ್ಲಿ ತರಬೇತಿದಾರನಾಗಿ ತೆಗೆದುಕೊಂಡು ಮಕ್ಕಳ ಅವರ ಎಲ್ಲಿಂದ ಅವ್ರು ಅವ್ರಿಗೆ ಎಲ್ಲಿಂದ ನಾವು ಪಾಠವನ್ನು ಬೋಧಿಸಬೇಕು ಅವರನ್ನು ಸಂಪೂರ್ಣವಾಗಿ ತಿಳ್ಕೊಂಡು ನಾವು ಅಲ್ಲಿಂದ ಪಾಠವನ್ನು ಪ್ರಾರಂಭಿಸಿ ಅವರಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ, ಜ್ಞಾನಕ್ಕೆ, ಅಂಕಗಳಿಗಿಂತ ಮುಖ್ಯವಾಗಿ ಅವರ ಜ್ಞಾನಕ್ಕೆ ನಾವು ಪೂರಕವಾಗಿ ಕೆಲಸ ಮಾಡುವಂಥದ್ದನ್ನು ನಾವು ವಿದ್ಯಾಶ್ರಮದಲ್ಲಿ ನಾವು ಕೋರ್ ವ್ಯಾಲ್ಯೂಸ್ ಅಂತ ನಾವು ಏನು ಕರ್ಕೋತೀವಿ, ಆ ಮೂಲ ಮೌಲ್ಯ ಅಂತ, ಆ ಮೂಲ ಮೌಲ್ಯದೊಂದಿಗೆ ನಾವು ಈ ಒಂದು ಯೋಜನೆಯನ್ನು ತಂದಿದ್ದೀವಿ.
ಬ್ಯಾಚಸ್ ಟೈಮಿಂಗ್ಸ್ ಏನು ಸರ್?
ಎರಡು ಬ್ಯಾಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಂದು ಬೆಳಗಿನ ಬ್ಯಾಚು ಆರೂವರೆಯಿಂದ ಏಳುವರೆ ಅಥವಾ ಏಳು ಮುಕ್ಕಾಲು ಆ ಥರ, ಸಂಜೆ ಬ್ಯಾಚು ಐದರಿಂದ ಆರೂವರೆ. ಈಗ ಪ್ರಾರಂಭದಲ್ಲಿ ಒಂದು ಬ್ಯಾಚನ್ನು ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ಗೆ ಯಾರು ಪ್ರವೇಶವನ್ನು ಬಯಸಿ ನವೋದಯ ಪರೀಕ್ಷೆ ಬರೀತಾರೆ ಐದನೇ ಕ್ಲಾಸಲ್ಲಿರುವಂಥ ಮಕ್ಕಳಿಗೆ, ಆ ಮಕ್ಕಳಿಗೂ ಕೂಡ ಒಂದು ಅವಕಾಶವನ್ನು ಕಲ್ಪಿಸಬೇಕು. ಯಾಕೆ ಅಂತ ಹೇಳಿದರೆ ನನಗೆ ಬಹಳಷ್ಟು ಪೇರೆಂಟ್ಸಿಂದ ಬಂದಂಥ ಬೇಡಿಕೆ, ನವೋದಯ ವಿದ್ಯಾಲಯಕ್ಕೆ ನಾವು ಪ್ರವೇಶ ಪರೀಕ್ಷೆ ಪಡೆಯೋದಕ್ಕೆ ಮಕ್ಕಳನ್ನು ಎನ್ ಎಕ್ಸಾಮಿನೇಷನ್ಗೆ ತಯಾರು ಮಾಡೋಕ್ಕೋ ಕೋಚಿಂಗಿಗೆ ನಾವು ಮಂಡ್ಯಕ್ಕೆ ಕಳಿಸ್ತಾ ಇದ್ದೀವಿ ಅಂಥೇಳಿ. ಸೊ ಹಾಗಾಗಿ ಆ ಒಂದು ವ್ಯವಸ್ಥೆಯನ್ನು ನಾವು ಬನ್ನೂರಿನಲ್ಲೇ ಮಾಡಬೇಕು. ಇಲ್ಲಿ ಇರ್ತಕ್ಕಂಥ ಬನ್ನೂರು ಮತ್ತು ಸುತ್ತಮುತ್ತ ಇರುವಂಥ ಗ್ರಾಮದ ವಿದ್ಯಾರ್ಥಿಗಳು ನವೋದಯ ಪರೀಕ್ಷೆಯನ್ನು, ಪ್ರವೇಶ ಪರೀಕ್ಷೆಯನ್ನು ಪಾಸ್ ಮಾಡಲಿಕ್ಕೆ ಬೇಕಾಗುವಂಥ ಎಲ್ಲ ತರಬೇತಿಯನ್ನು ನಮ್ಮ ವಿದ್ಯಾಶ್ರಮದಲ್ಲಿ ಕೊಡಬೇಕು ಅಂತ ಇಟ್ಕೊಂಡು ಸಂಜೆ ಐದೂವರೆಯಿಂದ ಆರೂವರೆ ಎಕ್ಸ್ಕ್ಲೂಸಿವ್ ಆಗಿ ನವೋದಯದ ಒಂದು ಬ್ಯಾಚನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.